ಮಾಡ್ಕೊಂಡ ಇಲ್ಲಿ ವನ ವನ ತಿರುಗಾಡಕತ್ಯಾನ, ಹುಚ್ಚಾಗಿ ತಿರುಗಾಡಕತ್ಯಾನ.
ಹೌದು.
ಆ ರಾಮನ ಶುದ್ಧ ಮಾಡಿ ಬರ್ನೋ ಬಾ ಅಂತೇಳಿ ಪಾರ್ವತ ದೇವಿ ಇದ್ದಕ್ಕೆ ಪರಮಾತ್ಮ ಹೇಳಿದಳು.
ಹೌದಲೇ ಅಪ್ಪ. ಹೇಳಿ ಹೇಳಿದಾಗ ಏನಂತ್ರಿ?
ಆಗ ಪರಮಾತ್ಮ ಹೇಳ್ತಾನ, ಬ್ಯಾಡ ಸತಿಯನ್ನ, ಅಲ್ಲಿ ಹೋದ್ರ ಗಾತಾಕತ್ ಹೋಗೋದು ಬ್ಯಾಡ ಅಂದ.
ಹಾ ಬೇಡ.
ಆಗ ಪಾರ್ವತ ದೇವಿ ಹೇಳ್ತಾಳ, ನೀ ನನ್ನ ಮಾತಿಗೆ ಒಪ್ಪಿಗೆ ಕೊಡಬೇಕು, ನೀ ನನ್ನ ಜೋಡಿ ಬೆನ್ನ ಹತ್ತಿ ಬರಬೇಕು, ರಾಮನ ಹುಚ್ಚಿದ್ದ ಅವನ ಶುದ್ಧ ಮಾಡ್ಬೇಕು ಅಂತ ಹೇಳಿ ಪಾರ್ವತ ದೇವಿ ಬಂದು ಏನ್ ಮಾಡಿದ್ರು?
ಏನಂತ್ರಿಪ್ಪ? ಸುದ್ದಿ ಮಾಡಬೇಕು. ಹಾ ಹಾ
ಸ್ವತಃ ಸೀತಾದೇವಿ ವೇಷಧಾರಣೆ ಮಾಡ್ಕೊಂಡ ಹೋಗಿ ರಾಮನ ಮುಂದೆ ನಿಂತ ರಾಮ ಹೇಳ್ತಾಳಾಕಿ, ನಾನಾ ಸೀತಾ ಅದನು ನನ್ನ ಜೋಡ ಬಾ ಅಂತೇಳಿ ನಿನ್ನವು ಪಾರ್ವತ ದೇವಿ ಹೇಳ್ತಿದ್ದ.
ಧಾರಣೆ ಮಾಡ್ಕೊಂಡು ಹಾ ಏನಂತ್ರಿ? ಆಹಾ
ಆಗ ರಾಮ ಇದ್ದವ ಏನ್ ಹೇಳ್ತಿದ್ದ?
ಏನಂತ್ರಿ?
ನೀ ನನ್ನ ಸೀತಾ ಅಲ್ಲ, ನನ್ನ ಸೀತಾ ಇದ್ದಕ್ಕಿ ಎಲ್ಲಿ ಇರುವಲ್ಲಿದಾಳ, ನೀ ಸೀತಾ ಅಲ್ಲ ಸರಿ ಅಂತೇಳಿ ರಾಮ ಇದ್ದವ ಪಾರ್ವತ ದೇವಿನ ಸರಸಿದ್ದ.
ಅಲ್ಲ, ಅದಾಳ ಸರಿಸಿದ್ದ.
ಮತ್ತ ಅದ ಮಾತ ರಾಮ ಅನ್ನುವಂತ ಹೊರ ತಪ್ಪಿದಂದ್ರ ಸೀತಾವ್ ಬಂದಾಳ ಅಂತೇಳಿ ಪಾರ್ವನ ತೆಕ್ಕಿ ಬಡದಿದಂದ್ರ.
ಆಹೋಯ್ ಬರ್ದಿದಂದ್ರೆ ಏನಾಕಿತ್ತು?